ಅವರಿಗೆ ನಿಮ್ಮ
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಅಭ್ಯರ್ಥಿಯಾದ ಡಿಕೆ ಸುರೇಶ್ ರವರು, ಹನುಮಂತರಾಯಪ್ಪರವರು, ಕುಸುಮ ಹನುಮಂತರಾಯಪ್ಪರವರು, ಪುಟ್ಟರಾಜುರವರು ಹಾಗೂ ಜೆಪಿ ಪಾರ್ಕ್ ವಾರ್ಡ್ ಮತ್ತು ಮೋಹನ್ ಕುಮಾರ್ ನಗರ ಕಾಂಗ್ರೆಸ್ ನಾಯಕರಾದ ಮಿಸ್ಟರ್ ಮುನಫ್, ಸುಹೇಲ್ ಅಹಮದ್, ಜೈಕುಮಾರ್, ಮುನಿಸ್ವಾಮಿ, ಮಹೇಶ್, ವಾಜಿದ್ ಪಾಷಾ ಇನ್ನೂ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಲೋಕಸಭಾ ಚುನಾವಣಾ ಪ್ರಚಾರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಎಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂತ ಡಿ ಕೆ ಸುರೇಶ್ ಅಣ್ಣನವರು ಇನ್ನು ಕೆಲವೇ ಕ್ಷಣದಲ್ಲಿ ಬರಲಿದ್ದಾರೆ. ಹಾಗೆ ಇಲ್ಲಿನ ನಾಯಕರುಗಳು ತಾವು ಎಲ್ಲ ಏನು ಬಂದಿದ್ದಾರೆ, ಕಾರ್ಯಕರ್ ಕಾರ್ಯಕರ್ತರು ಹಾಗೂ ಜನಸ್ತೋಮ ಇಲ್ಲಿ ಏನಿದೆ ಅವ್ರನ್ನೆಲ್ಲ ನಿಮ್ಮ ಹತೋಟಿಯಲ್ಲಿ ತಗೊಂಡ್ಬೇಕಾಗಿ ನಾನು ವಿನಂತಿ ಮಾಡ್ಕೊಂತೇನೆ.
ದಯಮಾಡಿ ಎಲ್ಲ ಮುಂದೆ ಬನ್ನಿ, ಮುಂದೆ ಬನ್ನಿ ಈ ಕಡೆ.
ಎಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂತ ಡಿ ಕೆ ಸುರೇಶ್ ಅಣ್ಣನವರು ಇನ್ನು ಕೆಲವೇ ಕ್ಷಣದಲ್ಲಿ ಬರಲಿದ್ದಾರೆ. ಹಾಗೆ ಇಲ್ಲಿನ ನಾಯಕರುಗಳು ತಾವು ಎಲ್ಲ ಏನು ಬಂದಿದ್ದಾರೆ, ಕಾರ್ಯಕರ್ ಕಾರ್ಯಕರ್ತರು ಹಾಗೂ ಜನಸ್ತೋಮ ಇಲ್ಲಿ ಏನಿದೆ ಅವ್ರನ್ನೆಲ್ಲ ನಿಮ್ಮ ಹತೋಟಿಯಲ್ಲಿ ತಗೊಂಡ್ಬೇಕಾಗಿ ನಾನು ವಿನಂತಿ ಮಾಡ್ಕೊಂತೇನೆ.
ದಯಮಾಡಿ ಎಲ್ಲ ಮುಂದೆ ಬನ್ನಿ, ಮುಂದೆ ಬನ್ನಿ ಈ ಕಡೆ.
D K D K.
ಎಲ್ಲ ಜನತೆಯ ಬೆಂಬಲ ನಮ್ಮ ಸಂಸದರಾಗಿರುವಂತಹ ಡಿ ಕೆ ಸುರೇಶ್ ಅವರಿಗೆ ಅಂತ ನಾವು ಒಂದು ಸಂದೇಶವನ್ನ ಕಳಿಸಬೇಕಾಗಿದೆ.
ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಸ್ನೇಹಿತರೆ, ಪಕ್ಷದ ಎಲ್ಲ ಮುಖಂಡರು ಹಾಗೂ ಕಾರ್ಯಕರ್ತ ಬಂಧುಗಳೇ, ಈ ಒಂದು ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿರ್ತಕ್ಕಂಥ ಪಕ್ಷದ ಮುಖಂಡರಾದ ಕುಸುಮಾ ಅವರೇ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂತ ಹನುಮಂತರಾಯಪ್ಪನವರೇ, ಈ ಭಾಗದ ನಮ್ಮ ಹಿರಿಯ ಮುಖಂಡರಂತ ನಂಜುಂಡಪ್ಪನವರೇ, ಮುನುಸ್ವಾಮಿ ಅವರೇ, ಕೃಷ್ಣಮೂರ್ತಿ ಅವರೇ, ಡೆಪ್ಟಿ ಮೇಯರ್ ಪುಟ್ಟರಾಜ್ ಅವರು ಬಂದಿದ್ದಾರೆ, ಮುನೀರ್ ಅವರಿದ್ದಾರೆ, ನಾಫ್ ಅವರಿದ್ದಾರೆ, ಮುಖಂಡರುಗಳಿದ್ದಾರೆ. ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಗೋಪಾಲ್ ಅವರು, ಮಣಿ ಅವರು, ವಾರ್ಡ್ ಅಧ್ಯಕ್ಷರು, ನಯಾಜ್ ಇದ್ದಾರೆ, ನಳಿನಿ ಕೃಷ್ಣಪ್ಪ ಅವರಿದ್ದಾರೆ, ಪುಷ್ಪ ಅವರಿದ್ದಾರೆ, ಜಯಲಕ್ಷ್ಮಿ ಅವರಿದ್ದಾರೆ, ಜಯಕುಮಾರ್ ಅವರಿದ್ದಾರೆ, ಹೀಗೆ ಎಲ್ಲರೂ ಇದ್ದಾರೆ. ಯಾರೇ ಹೇಳಿದೆ ಅಂತ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ, ಯಾರೇ ಹೇಳಲಿಲ್ಲ ಅಂತ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ನೀವೆಲ್ಲರೂ ಕೂಡ ನನ್ನ ಮುಖಂಡರು, ಕಾರ್ಯಕರ್ತರು, ಪಕ್ಷ ಕಟ್ಟಲಿಕ್ಕೋಸ್ಕರ ಮಾಡ್ತಾ ಇದ್ದೀರಿ. ಇಪ್ಪತ್ತಾರನೇ ತಾರೀಕು ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ನಿಮ್ಮ ಮತವನ್ನ ಕೇಳಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ತಾವೆಲ್ಲ ಹಿಂದೆ ಕೂಡ ನನಗೆ ಸಹಾಯವನ್ನು ಮಾಡಿದ್ದೀರಿ. ನಾನು ಕೂಡ ಪ್ರಾಮಾಣಿಕವಾಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ, ಈ ಜಿಲ್ಲೆಯ ಅಭಿವೃದ್ಧಿಗೆ ನಾನು ಕೂಡ ಸಾಕಷ್ಟು ಕೆಲ ನೀರು ಘಟಕಗಳು ಅಂತ ಏನಾರ ಬಂದಿದ್ರೆ ಅದು ನಾನು ಲೋಕಸಭಾ ಸದಸ್ಯನಾದ ಮೇಲೆ ಬಂದಂತ ಒಂದು ಕಾರ್ಯಕ್ರಮ ಇವತ್ತು ಇಡೀ ಕ್ಷೇತ್ರದಲ್ಲಿ ಪ್ರಾರಂಭ ಮಾಡಿದ್ದು, ನಂತರ ಇವತ್ತು ಕರ್ನಾಟಕದಲ್ಲಿ, ದೇಶದಲ್ಲಿ ಇವತ್ತು ಆ ಒಂದು ಯೋಜನೆಯನ್ನ ಅನುಷ್ಠಾನ ಮಾಡ್ತಾ ಇರ್ತಕ್ಕಂಥದ್ದು. ಹತ್ತು ಪೈಸೆಗೆ ಒಂದು ಲೀಟರ್ ನೀರು ಕೊಡಬೇಕು ಅಂತೇಳಿ ಮೊದಲಿಗೆ ನಾವು ಕನಕಪುರದಲ್ಲಿ ಪ್ರಾರಂಭ ಮಾಡಿದ್ವಿ. ನಾನು ಎಂ ಪಿ ಆದ್ಮೇಲೆ ನನ್ನ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಮಾಡ್ತಾ ಬಂದ್ವಿ. ಇದು ಇವತ್ತು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಎಲ್ಲ ಭಾಗಗಳಲ್ಲೂ ಕೂಡ ಇವತ್ತು ಶುದ್ಧ ಕುಡಿಯ ನೀರನ್ನ ಇವತ್ತು ಜನರ ಆರೋಗ್ಯದ ದೃಷ್ಟಿಯಿಂದ, ಜನರ ಆರೋಗ್ಯ ಹೇಗಿರ್ಬೇಕು, ಯಾವ ರೀತಿಯಾದಂತಹ ಸಮಸ್ಯೆಯನ್ನ ಎದುರಿಸ್ತಾರೆ. ಒಂದು ಬಾಟ್ಲು ಬಿಸಿನೀರು ಹದಿನೈದು ರೂಪಾಯಿ ತಗೊಳ್ತಾ ಇದ್ದಾರೆ, ಒಂದು ಕ್ಯಾನ್ಗೆ ಮೂವತ್ತೈದು ರೂಪಾಯಿ, ನಲ್ವತ್ತು ರೂಪಾಯಿ ಆಗುತ್ತೆ. ಬಡವರು ನೀರು ತಗೊಳ್ಳೋದು ಕಷ್ಟ, ಕುಲುಷಿತ ನೀರನ್ನ ಕುಡಿದ್ರೆ ಆರೋಗ್ಯ ಹಾಳಾಗುತ್ತೆ ಅಂತೇಳಿ ಅವತ್ತು ಎರಡು ರೂಪಾಯಿ ಒಂದು ಕ್ಯಾನ್ ಕೊಡ್ತಾ ಇದ್ವಿ, ಇವತ್ತು ಐದು ರೂಪಾಯಿಗೆ ಏರಿಸಿದ್ದಾರೆ. ಇದು ನನ್ನ ಕಾರ್ಯಕ್ರಮ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಇವತ್ತು ಈ ಭಾಗದ ಅಭಿವೃದ್ಧಿಗೆ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಈ ಭಾಗದ ಅಭಿವೃದ್ಧಿಗೆ ರಸ್ತೆಗಳಿರ್ಬೋದು, ಚರಂಡಿ ಇರ್ಬೋದು, ಪಾರ್ಕ್ಗಳ ಅಭಿವೃದ್ಧಿಗೆ ಇರ್ಬೋದು, ಅನೇಕ ಕೆಲಸ ಕಾರ್ಯಗಳಿಗೆ ಸರ್ಕಾರದಿಂದ ವಿಶೇಷವಾದಂತಹ ಅನುದಾನವನ್ನು ಕೊಟ್ಟು ಈ ಭಾಗವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಪ್ರಮುಖ ಪಾತ್ರವನ್ನು ನಾನು ವಹಿಸಿದ್ದೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತದೆ, ಬಡವರ ಏಳಿಗೆ ಬಗ್ಗೆ ಚಿಂತನೆ ಮಾಡ್ತದೆ, ಮಧ್ಯಮ ವರ್ಗದವರ ಕಷ್ಟ ಸುಖಗಳನ್ನ ಬಗ್ಗೆ ಚಿಂತನೆ ಮಾಡಿ ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಹಿಂದಿನಿಂದಲೂ ಕೂಡ ಹಿಂದೆ ಅನ್ನಭಾಗ್ಯ ಕಾರ್ಯಕ್ರಮವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕೊಟ್ಟಿದ್ರು. ಅವತ್ತು ಏಳು ಕೆಜಿ ಅಕ್ಕಿ ಕೊಡ್ತಿದ್ವಿ ಉಚಿತವಾಗಿ. ಇವತ್ತಿಗೆ ಹತ್ತು ವರ್ಷ ಆಗಿದೆ. ಈಗ ಹತ್ತು ವರ್ಷದಿಂದ ಆ ಕಾರ್ಯಕ್ರಮ ಮುಗಿ ನಡೀತಾ ಬಂದಿದೆ. ಮಧ್ಯದಲ್ಲಿ ಬಿಜೆಪಿ ಸರ್ಕಾರ ಅದನ್ನ ಹತ್ತು ಕೆಜಿ ಇದ್ದುದನ್ನ ಐದು ಕೆಜಿ ಮಾಡೋದು, ಮೂರು ಕೆಜಿ ಅಕ್ಕಿ, ಎರಡು ಕೆಜಿ ರಾಗಿ ಕೊಡೋದು. ಆದ್ರೆ ಇವತ್ತು ನಮ್ಮ ಸರ್ಕಾರ ಬಂದ್ಮೇಲೆ ಆ ಐದು ಗ್ಯಾರಂಟಿಗಳನ್ನ ಜೊತೆ ಐದು ಗ್ಯಾರಂಟಿಗಳಲ್ಲಿ ಅನ್ನಭಾಗ್ಯಕ್ಕೆ ಐದು ಕೆಜಿ ಜೊತೆಗೆ ಇನ್ನೈದು ಕೆಜಿ ಅಕ್ಕಿಯನ್ನ ಕೊಡಬೇಕು ಅಂತೇಳಿ ಹತ್ತು ಕೆಜಿಯನ್ನ ಇವತ್ತು ನಾವು ಕೊಡ್ತೇವೆ ಅಂತ ಹೇಳಿ. ಬಿಜೆಪಿ ಅವರಿಗೆ ಬಡವರ ಬಗ್ಗೆ, ಬಡವರ ಹಸಿವಿನ ಬಗ್ಗೆ ಗಮನ ಇಲ್ಲ, ಕಷ್ಟಪಡೋರ ಬಗ್ಗೆ ಗಮನ ಇಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ನಮ್ಮ ಗ್ಯಾರಂಟಿಯನ್ನ ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಮೂವತ್ನಾಲ್ಕು ರೂಪಾಯಿ ಒಂದು ಕೆಜಿ ಅಕ್ಕಿಗೆ ಹಣ ನಿಗದಿ ಮಾಡಿ ನೂರ ಎಪ್ಪತ್ತು ರೂಪಾಯಿ ಹಣವನ್ನ ಈ ರಾಜ್ಯದ ನಾಲ್ಕೂವರೆ ಕೋಟಿ ಜನರಿಗೆ ಪ್ರತಿ ತಿಂಗಳು ಹಣವನ್ನ ಪಾವತಿ ಮಾಡ್ತಾ ಇದೆ. ಇವತ್ತು ತಲುಪ್ತಾ ಇದೆ, ಎಲ್ಲರೂ ಕೂಡ ತಲುಪ್ತಾ ಇದೆ. ಕೆಲವರು ನಮ್ಮನ್ನ ಟೀಕೆ ಮಾಡ್ತಾರೆ, ಜನರನ್ನ ಸೋಮಾರಿ ಮಾಡ್ತಾ ಇದ್ದಾರೆ. ನಮ್ಮ ಪರವಾಗಿ ಮಾತಾಡಿ ಅಂತ ಅಂದ್ರೆ ಇಲ್ಲ, ನಮ್ಗೇನೋ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ. ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಬಿಜೆಪಿ ಆಡಳಿತಕ್ಕೆ ಬರುವಂತ ಸಂದರ್ಭದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಈ ದೇಶದ ಜನರ ಮುಂದೆ ಭರವಸೆಗಳನ್ನ ಕೊಟ್ಟಿದ್ರು. ಈಗ ಅವರು ನಮ್ ಗ್ಯಾರಂಟಿಗಳಿಗೆ ಹೆಸರು ಬಂದ್ಬಿಟ್ಟಿದೆ ಈ ಗ್ಯಾರಂಟಿಗೆ ಅಂತ ಹೇಳಿ ಈಗ ಬಿಜೆಪಿ ಅವರೆಲ್ಲ ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಏನದು ಮೋದಿ ಗ್ಯಾರಂಟಿ ಅಂದ್ರೆ, ನಿಮ್ಗೆ ಹೇಳಿದ್ರು ನನ್ನ ತಾಯಂದಿರಿಗೆ, ನನ್ನ ಸಹೋದರಿಯರಿಗೆ, ಗ್ಯಾಸ್ ಸಿಲಿಂಡರ್ ಬೆಲೆ ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ರು. ಆ ಗ್ಯಾರಂಟಿ ಅನುಷ್ಠಾನ ಆಗಿದ್ಯಾ? ಆ ಗ್ಯಾಸ್ ಸಿಲಿಂಡರ್ ಬೆಲೆಗೆ ಅನುಷ್ಠಾನ ಆಗಿದ್ಯಾ ಗ್ಯಾರಂಟಿ? ಆ ಆ ಗ್ಯಾರಂಟಿ ಇಲ್ಲ.
ಇವತ್ತು ಕಾಂಗ್ರೆಸ್ ಅವರೆಲ್ಲ ಇದರಲ್ಲಿ ಸ್ವಿಸ್ ಬ್ಯಾಂಕ್ ಅಲ್ಲಿ ದುಡ್ಡು ಇಟ್ಬಿಟ್ಟಿದ್ದಾರೆ, ಆ ದುಡ್ಡೆಲ್ಲ ಕಪ್ಪು ಹಣ ಎಲ್ಲ ತಂದ್ಬಿಡ್ತೀನಿ, ತಂದುಬಿಟ್ಟು ನಿಮ್ಗೆಲ್ಲ ಹದಿನೈದು ಲಕ್ಷ ರೂಪಾಯಿ ಪ್ರತಿಯೊಬ್ಬರ ಖಾತೆಗೆ ಹಣ ಹಾಕ್ತೀನಿ ಅಂತ ಹೇಳಿ ದೊಡ್ಡದಾಗೆ ಬೆಂಗಳೂರಿನಲ್ಲಿ ಬಂದು ಭಾಷಣ ಮಾಡಿದ್ರು. ದೇಶದ ಮೂಲೆ ಮೂಲೆಗಳಲ್ಲಿ ಹೋಗಿ ಭಾಷಣ ಮಾಡಿದ್ರು. ಆ ಗ್ಯಾರಂಟಿ ಏನಾಯ್ತು ಅಂದ್ರೆ ಅದು ಮೋದಿ ಗ್ಯಾರಂಟಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಈ ಭಾಗದ ಅಭಿವೃದ್ಧಿಗೆ ರಸ್ತೆಗಳಿರ್ಬೋದು, ಚರಂಡಿ ಇರ್ಬೋದು, ಪಾರ್ಕ್ಗಳ ಅಭಿವೃದ್ಧಿಗಿರ್ಬೋದು, ಅನೇಕ ಕೆಲಸ ಕಾರ್ಯಗಳಿಗೆ ಸರ್ಕಾರದಿಂದ ವಿಶೇಷವಾದಂತಹ ಅನುದಾನವನ್ನು ಕೊಡಿಸಿ ಈ ಭಾಗವನ್ನು ಅಭಿವೃದ್ಧಿಪಡಿಸಲಿಕ್ಕೆ.
ಸುರೇಶ್ ಅವರು ಇವತ್ತು ಮತ ಪ್ರಚಾರಕ್ಕೆ ಬರ್ತಾ ಇದ್ದಾರೆ, ನೀವು ಕೂಡ ಭಾಗಿಯಾಗಿದ್ದೀರಿ, ಏನ್ ಹೇಳ್ತಾರೆ?
ಇಲ್ಲ, ಇವತ್ತೇನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಚುನಾವಣೆ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಡೀತಾ ಇದೆ. ನಮ್ಮ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಬಹಿರಂಗ ಪ್ರಚಾರವನ್ನ ಡಿ ಕೆ ಸುರೇಶ್ ಅವರು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಮೊದಲನೇ ಒಂದು ಸಭೆ, ಈ ಕ್ಷೇತ್ರದ ಮೊದಲನೇ ಸಭೆ. ಸೊ ಹಾಗಾಗಿ ಎಲ್ಲರೂ ಕೂಡ ನಮ್ಮ ಮುಖಂಡರುಗಳು, ನಮ್ಮ ಕಾರ್ಯಕರ್ತರು, ನಮ್ಮ ಎಲ್ಲ ಜನ ಸಾರ್ವಜನಿಕರು ಕೂಡ ಸೇರಿ ಅವರ ಏನು ನಮ್ಮ ಸಂಸದರಿದ್ದಾರೆ ಡಿ ಕೆ ಸುರೇಶ್ ಅವರು, ನಿಮ್ಮ ಜೊತೆ ನಾವಿದ್ದೇವೆ, ನಿಮಗೆ ನಿಮಗೆ ನಾವು ಬೆಂಬಲವನ್ನು ಸೂಚಿಸ್ತೇವೆ ಅಂತ ಹೇಳಿ ಪ್ರತಿಯೊಬ್ಬ ಕರ್ನಾಟಕದಲ್ಲಿರುವಂಥ ಪ್ರತಿಯೊಬ್ಬ ಕನ್ನಡಿಗನು ಹೇಳ್ತಾ ಇರುವಂಥ ಸಮಯದಲ್ಲಿ ನಮ್ಮ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲೂ ಅಷ್ಟೇ ಅತಿ ಹೆಚ್ಚಿನ ಬೆಂಬಲವನ್ನ ಇವತ್ತು ಸೂಚಿಸ್ತಾ ಇದ್ದೀವಿ.
ಮತ್ತೆ ಕಾಂಗ್ರೆಸ್ ಗ್ಯಾರಂಟಿ ಐದು ಗ್ಯಾರಂಟಿಗಳನ್ನ ಕೊಟ್ಟಿದೆ, ಇದ್ರ ಬಗ್ಗೆ ಜನರ ರೆಸ್ಪಾನ್ಸ್ ಹೇಗೆ?
ನಾವು ಚುನಾವಣೆಗೆ ಮುಂಚೆ ನಾವೇನೆಲ್ಲ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಭರವಸೆಯನ್ನ ನೀಡಿದ್ವಿ. ಇವತ್ತು ಸರ್ಕಾರ ಅಧಿಕಾರಕ್ಕೆ ಬಂದ ಕೇವಲ ನಾಲ್ಕೈದು ತಿಂಗಳುಗಳಲ್ಲೇ ಅಷ್ಟೂ ಐದು ಗ್ಯಾರಂಟಿಗಳನ್ನ ಜನಗಳಿಗೆ ತಲುಪಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡಿದೆ. ಜನಸಾಮಾನ್ಯರಿಗೆ, ಅದರಲ್ಲೂ ಮಹಿಳೆಯರಿಗೆ ಅತಿ ಹೆಚ್ಚಿನ ಅನುಕೂಲ ಆಗಿರುವಂತ ಯೋಜನೆಗಳನ್ನ ನಾವು ಜನಸಾಮಾನ್ಯರಿಗೆ ನೀಡಿದ್ದೇವೆ. ಸೊ ಎಲ್ಲ ಮಹಿಳೆಯರು, ಎಲ್ಲ ಕುಟುಂಬದವರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಇದ್ದಾರೆ.
ಬಾಂಧವರಿಗೆ
ನನ್ನ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತಬಾಂಧವರಿಗೆ ನಾನು ಹೇಳೋದಿಷ್ಟೇ, ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿರುವಂಥ ಪಕ್ಷ, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿರುವಂಥ ಸರ್ಕಾರ. ನಿಮ್ಮ ಏಳಿಗೆ, ನಿಮ್ಮ ಒಂದು ಏಳಿಗೆಗೆ ನಾವು ಕೂಡ ಪ್ರಾಮುಖ್ಯತೆಯನ್ನು ಕೊಡುವಂಥದ್ದು. ನಮ್ಮ ಸಂಸದರು ಕಳೆದ ಹತ್ತು ವರ್ಷ ಎಂಟು ತಿಂಗಳುಗಳಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಮಾಡಿದ್ದಾರೆ. ಹಾಗೆಯೇ ನಮ್ಮ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಅತಿ ಹೆಚ್ಚಿನ ಅನುದಾನಗಳನ್ನ ತೆಗೆದುಕೊಂಡು ಬಂದು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಪ್ರತಿನಿತ್ಯ ಹೋರಾಟವನ್ನ ಮಾಡಿ ಜನಸಾಮಾನ್ಯರ ಜೊತೆ ಜನಸಾಮಾನ್ಯನಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅಂತ ಒಬ್ಬ ಸಂಸದನಿಗೆ, ಕನ್ನಡಿಗರ ಪರವಾಗಿ ಧ್ವನಿಯನ್ನ ಎತ್ತದಂತ ಸಂಸದರಿಗೆ ನೀವೆಲ್ಲರೂ ಕೂಡ ಇನ್ನೊಂದು ಅವಕಾಶವನ್ನ ಮಾಡಿಕೊಟ್ಟು ನಮ್ಮ ಸಂಸದರ ಸಂಸದರು ನಮ್ಮ ಹೆಮ್ಮೆ ಅಂತ ಹೇಳಿ ಎಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಈ ಬಾರಿ ಸೆಂಟ್ರಲ್ ಅಲ್ಲಿ ಬದಲಾವಣೆ ಏನಾದ್ರು ಆಗುತ್ತಾ ಮೇಡಮ್?
ಹೌದು, ಇಂಡಿಯಾ ಅಲಯನ್ಸ್ ಅಂತ ನಾವೇನು ಕರಿತಿದ್ವಿ, ಎಲ್ಲರೂ ಕೂಡ ಜನಗಳಿಗೆ ಅರಿವಾಗಿದೆ ಯಾರೆಲ್ಲ ಯಾವ ಭರವಸೆಯನ್ನ ಕೊಟ್ಟು ಅದನ್ನ ಭರವಸೆಗಳನ್ನ ಈಡೇರಿಸಿಲ್ಲ. ಸೊ ಜನಗಳಿಗೂ ಕೂಡ ಗೊತ್ತಿದೆ. ಸೊ ಹಾಗಾಗಿ ಈ ಬಾರಿ ಇಂಡಿಯಾ ಅಲಯನ್ಸ್ ಬರುವಂಥದ್ದು ಶತಸಿದ್ಧ. Thank you.
Sir, ಖಂಡಿತವಾಗ್ಲೂ ಒಂಥರ ಸಂತೋಷ ತರ ಸುದ್ದಿ. ನಮ್ಮ ನಾಯಕರು ಬರ್ತಾರಂದ್ರೆ ಜನ ಹಂಗೇ ಸೇರ್ಕೊಳ್ತಾರೆ. ಅದಕ್ಕೇನು ಅವ್ರಿಗೆ ಇಲ್ಲಿ ಕೂಗ್ಬೇಕು ಸೇರಿಸ್ಬೇಕು ಅಂತೇನಿಲ್ಲ. ಇವ್ರು ಬರ್ತಾವ್ರ ಅಂತ ಅನೌನ್ಸ್ ಮಾಡಿದ್ರೆ, ಡಿ ಕೆ ಸುರೇಶ್ ಅವ್ರು ಬರ್ತಾವ್ರೆ ಅಂದ್ರೆ ಜನ ಆಟೋಮೆಟಿಕ್ ಆಗಿ ತಾನಾಗ್ ತಾನೇ ಸೇರ್ತಾರೆ ಸರ್.
ಮತ್ತೆ ಕಾಂಗ್ರೆಸ್
ಗ್ಯಾರಂಟಿ ಬಗ್ಗೆ ಏನ್ ಹೇಳ್ತೀರಾ
ಸರ್? ಹೇಳ್ದಂಗೆ ನಡ್ಕೊಂಡಿರೋದು ನಾವೇ, ನಮ್ಮ ಸರ್ಕಾರ ನುಡಿದಂತೆ ನಡೆದ ಏಕೈಕ ಸರ್ಕಾರ ನಮ್ಮದು. ಐದು ಗ್ಯಾರಂಟಿಗಳು ಏನಿಲ್ಲ, ಕಳೆದ ಚುನಾವಣೆಗಳಿಗೆ ಹೇಳಿದ್ವೋ ಅದನ್ನ ಸರ್ಕಾರ ಬಂದ ಒಂದು ಎರಡು ಮೂರು ತಿಂಗಳ ಒಳಗಡೆ ಪೂರೈಸಿದ್ವಿ. ಖಂಡಿತವಾಗ್ಲೂ ಅದಕ್ಕೆ ಸುಮಾರು ಬೆನಿಫಿಟ್ ಆಗಿದೆ. ಹೆಚ್ಚು ಕಮ್ಮಿ ತಿಂಗಳಿಗೆ ನಾಲ್ಕೂವರೆ ಐದು ಸಾವಿರ ಆನ್ ಆನ್ ಆವರೇಜ್ ಪ್ರತಿ ಹೌಸ್ಗೆ, ಪ್ರತಿ ಒಂದು ಹೌಸ್ ಹೋಲ್ಡ್ ಫ್ಯಾಮಿಲಿ ಏನಿದೆಯೋ ಅವ್ರಿಗೆಲ್ಲ ಅಷ್ಟೊಂದು ಅನುದಾನ ಹೋಗ್ತಾ ಇದೆ. ಹೇಗೆಂದ್ರೆ ಒಂದು ಐದು ರೀತಿಯಲ್ಲಿ ಗೃಹ ಶಕ್ತಿ ಆಗ್ಬೋದು, ಗೃಹ ಜ್ಯೋತಿ ಆಗ್ಬೋದು, ಅನ್ನ ಭಾಗ್ಯ ಆಗ್ಬೋದು, ಆಮೇಲೆ ಯುವ ನಿಧಿ ಆಗ್ಬೋದು, ಬೇರೆ ಒಂದು ಐದು ಗ್ಯಾರಂಟೀಸ್ ಮೂಲಕ ಆನ್ ಆನ್ ಆವರೇಜ್ ಐದು ಸಾವಿರ ರೂಪಾಯಿ ತಿಂಗಳಿಗೆ ಒಂದು ಫ್ಯಾಮಿಲಿಗೆ ಸೇರ್ತಾ ಇದೆ ಬಡ ಕುಟುಂಬದವ್ರಿಗೆ.
ಸರ್? ಗ್ಯಾರಂಟಿಗಳ ಬಗ್ಗೆ ಗ್ಯಾರಂಟಿಗಳ ಬಗ್ಗೆ ಬಿಜೆಪಿ ವಿರೋಧ ಪಕ್ಷದವರು ಅಪಪ್ರಚಾರ ಮಾಡ್ತಾರೆ
ಸರ್, ಅದು ನಮ್ಮ ಕಾಂಗ್ರೆಸ್ ಅವ್ರು ಕೊಟ್ಟರೆ ಗ್ಯಾರಂಟಿ, ಬಿಜೆಪಿ ಅವ್ರು ಹೇಳಿದ್ರೆ ಜುಮ್ಲಾ ಅಂತಾರೆ, ಅಂದ್ರೆ ಗಿಮಿಕ್. ಅದು ಏನು ಆಗಲ್ಲ ಅವ್ರ ಕೈಲಿ. ನಾವು ಜನ ಅವ್ರಿಗೂ ಹತ್ತು ವರ್ಷ ಕೊಟ್ಟು ನೋಡಿದ್ರು, ಏನು ನಡ್ಸ್ಕೊಂಡಿಲ್ಲ. ಹತ್ತು ವರ್ಷದಿಂದ ಬರೀ ಸುಳ್ಳು ಹೇಳ್ತಾರೆ, ಬರೀ ಕೋಮು ಗಲಭೆ, ಅವ್ರ ಇರೋ ನಮ್ಮ ಇಂಡಿಯನ್ ಸೆಕ್ಯುಲರ್ ಫ್ಯಾಬ್ರಿಕ್ ಏನಿದೆಯೋ ಅದನ್ನ ಹಾಳು ಮಾಡಿದ್ದಾರೆ. ಹಂಗಾಗಿ ಜನನ ಅವ್ರಿಗೆ ಇಷ್ಟಪಡ್ತಾ ಇಲ್ಲ. ಯಾಕಂದ್ರೆ ಜನರಿಗೆ ನೆಮ್ಮದಿ ಬೇಕು, ಆ ಆರಾಮಾಗಿರೋ ಜೀವನ ಬೇಕು. ಬಟ್ ಅದ್ರ ಈ ಸರ್ಕಾರದಲ್ಲಿ ಇಲ್ಲ. ಬರೀ ನೀವು ನೋಡಿ ನೀನು ನೋಡಿರ್ಬೋದು, ಮಾಧ್ಯಮದವ್ರು ನಮ್ಗೆ ನೀವು ಚೆನ್ನಾಗಿ ನಿಮಗೆ ಗೊತ್ತು. ಅವ್ರು ಬಂದಾಗಿಂದ ಬರೀ ಕೋಮು ಗಲಭೆ, ದ್ವೇಷ, ಹಿಂದೂ ಮುಸ್ಲಿಂ, ಇಂಡಿಯಾ ಪಾಕಿಸ್ತಾನ್, ಅಜಾ ಹಿಜಾಬ್, ಟ್ರಿಪಲ್ ತಲಾಕ್, ಮೈನಾರಿಟೀಸ್ ತೊಂದರೆ ಆಗಿದೆ ಹೊರತು ಏನಾದ್ರು ಅದು ಒಳ್ಳೇದಾಗಿದೆ ಹೇಳಿ
ಸರ್? ಮೋದಿ ಅಲೆ ಮೋದಿ ಅಲೆ ಅಂತ ಹೇಳ್ತಾರೆ. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಲೆ ಹೆಂಗಿದೆ
ಸರ್? ಯಾವ ಅಲೆನೂ ಸರ್, ಮೋದಿ ಅಲೆ ಇದ್ದಿದ್ರೆ ಲಾಸ್ಟ್ ಟೈಮ್ ಇದು ನಮ್ಮ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಬರಬೇಕಾಯ್ತು. ಅಲ್ಲೇ ಇಲ್ಲ ಅಂತ ಅದೇ ಹೋದ ವರ್ಷನೇ ಸಾಬೀತು ಮಾಡಿದ್ದೀವಿ. ಈ ವರ್ಷ ಮತ್ತೆ ಸಾಬೀತು ಮಾಡ್ತೀವಿ. ಆರಾಮಾಗಿ ನನಗೆ ಗೊತ್ತಿರೋ ಮಿನಿಮಮ್ ಒಂದು ಇಪ್ಪತ್ತು ಸೀಟ್ ಮೇಲೆ ನಾವು ಲೋಕಸಭೆಗೆ ಹೋಗ್ತೀವಿ ಸರ್.
ಸರ್? ಈ ಬಾರಿ ಲೋಕಸಭಾ ಚುನಾವಣೆಯಿಂದ ಸೆಂಟ್ರಲ್ ಅಲ್ಲಿ ಏನಾದ್ರು ಬದಲಾವಣೆಗಳಾಗ್ತದೆ?
ಖಂಡಿತವಾಗ್ಲೂ ಸರ್, ನಮ್ಮ ಇಂಡಿಯಾ ಅಲಯನ್ಸ್ ಏನಿದೆಯೋ ಅದೊಂದು ಬಾ ಭಾರಿ ಪರಿಣಾಮ ಬೀರುತ್ತೆ. ಅದು ಅದು ಏನು ಹೇಳ್ಬೇಕಾದ್ರೆ ಅದು that is the that is the change for two thousand twenty four.
ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿ ಸುರೇಶ್ ಅವ್ರನ್ನ ಲೋಕಸಭೆ ಕಳ್ಸಿಕೊಡ್ತೀರಾ ಸರ್?
ಮತ್ತೆ ಗೆಲ್ಲಿಸ್ತೀವಿ, ಅವ್ರಿಗೆ ಸೆಂಟ್ರಲ್ ಮಿನಿಸ್ಟರ್, ಯೂನಿಯನ್ ಮಿನಿಸ್ಟರ್ ಮಾಡ್ಕೊಂಡು ಬರ್ತೀವಿ. ಅವ್ರ ಒಂದು ಆಸೆ ಇದೆ, ಖಂಡಿತವಾಗ್ಲೂ ಅದು ಪೂರೈಸ್ತೀವಿ
ಗೆದ್ದು ಬಂದ್ರೆ ಏನೆಲ್ಲ ಅಭಿವೃದ್ಧಿಗಳನ್ನ ಬಯಸ್ತಾ ಇದ್ದೀರಾ
ಸರ್. ಹಂಡ್ರೆಡ್ ಪರ್ಸೆಂಟ್ ಇಷ್ಟು ವರ್ಷದಲ್ಲಿ ಕಳೆದ ಒಂದು ಹೆಚ್ಚು ಕಮ್ಮಿ ಹನ್ನೊಂದು ವರ್ಷದಿಂದ ಇದ್ದಾರೆ. ಕೋವಿಡ್ ಬಂದ ಸಂದರ್ಭದಲ್ಲಿ ಇವರು ಮಾಡಿರುವಂಥ ಕೆಲಸ ಅದನ್ನ ಹೇಳಕ್ಕೆ ನಾವು ಇನ್ನೂ ಒಂದು ಲಿಸ್ಟ್ ಒಂದು ಬೆಳಿಗ್ಗೆವರೆಗೆ ಹೇಳ್ಬೇಕು, ಅಷ್ಟು ಮಾಡಿದ್ದಾರೆ. ಅಂತ ಕೋವಿಡ್ ಸಂದರ್ಭದಲ್ಲಿ ಲಾಕ್ಡೌನ್ ಇರುವಾಗ ಓಡಾಡಿ ಪಿ ಪಿ ಇ ಕಿಟ್ ಹಾಕೊಂಡು ಒಬ್ಬನೇ ಒಬ್ಬ ವ್ಯಕ್ತಿ ಓಡಾಡ್ಕೊಂಡು ಜನರಿಗೆ ಅಟೆಂಡ್ ಮಾಡ್ಕೊಂಡು ಸ್ಪಂದಿಸ್ಕೊಂಡು ಹಾಸ್ಪಿಟಲ್ಗಳು ಅಟೆಂಡ್ ಮಾಡಿದ್ದಾರೆ ನಮ್ಮ ಸಂಸದರು. ಸೊ ಅವ್ರು ಖಂಡಿತವಾಗ್ಲೂ ಡೆವಲಪ್ ಮಾಡೇ ಮಾಡ್ತಾರೆ, ಅದ್ರ ಬಗ್ಗೆ ಏನು ಡೌಟೇ ಇಲ್ಲ ಸರ್.
ಮತ ಬಂದವ್ರಿಗೆ ಏನ್ ಹೇಳ್ತೀರಾ ಸರ್?
ದಯವಿಟ್ಟು ಮತ ಹಾಕಿ, ಇಪ್ಪತ್ತಾರನೇ ತಾರೀಕು ನಿಮ್ಮ ಮತವನ್ನು ಚಲಾಯಿಸಿ, ಮಿಸ್ ಮಾಡಬೇಡಿ. ಮಿಸ್ ಮಾಡಿದ್ರೆ ಮತ್ತೆ ತಿರ್ಗಿ ಐದು ವರ್ಷ ಕಾಯಬೇಕು. Change is the order of the day. ದಯವಿಟ್ಟು ವೋಟ್ ಮಾಡಿ, ಓಟನ್ನು ಮಿಸ್ ಮಾಡಬೇಡಿ.
ನಿಮ್ಮ ಪರಿಚಯ.
ಸರ್, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ಕಾಂಗ್ರೆಸ್ ಕಾರ್ಯಕರ್ತ, ಆರ್ ಆರ್ ನಗರ ಕ್ಷೇತ್ರ, ಜೆ ಪಿ ಪಾರ್ಕ್ ವಾರ್ಡ್.
ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದೀರಾ, ಏನ್ ಹೇಳ್ತೀರಾ ಸರ್?
ಸರ್, ಅವರು ಬರ್ತಾರೆ ಅಂದ್ರೆ ಅಲ್ಲೇ ಸರ್. ಡಿ ಕೆ ಸುರೇಶ್ ಅಣ್ಣ ಅವ್ರು ಬರ್ತಾರೆ ಅಂದ್ರೆ ಆಟೋಮೆಟಿಕ್ ಆಗಿ ಜನ ಸೇರ್ತಾರೆ. ಯಾರು ನಾವ್ ಯಾರು ಇಲ್ಲಿ ಕಾಸು ಕೊಟ್ಬಿಟ್ಟು ಯಾರನ್ನು ಕರ್ಕೊಂಡ್ ಬಂದಿಲ್ಲ. ಕಾರ್ಯಕರ್ತರ ಜೊತೆನಲ್ಲಿ ಇಲ್ಲಿ ಎಲ್ಲರೂ ಐದು ಫಲಾನುಭವಿಗಳು ಅನುಭವಿಸಿದ್ದಾರೆ. ಐದು ಫಲಾನುಭವಿ ಅನುಭವಿಸಿರುವಂತ ಎಲ್ಲಾ ಜನತೆ ಇಲ್ಲಿ ಬಂದು ನಿಂತಿರೋದು. ಯಾರನ್ನು ಇಲ್ಲಿ ಕಾಸು ಕೊಟ್ಟು ನಾವು ಕರ್ಕೊಂಡ್ ಬಂದಿರೋದೇನಿಲ್ಲ ಇಲ್ಲಿ.
ಸುರೇಶ್ ಅಣ್ಣ ಬರ್ತಾರೆ ಅಂದ್ರೆ ಜನ ಸೇರೇ ಸೇರ್ತಾರೆ. ಇದು ಕಡಖಂಡಿತ ಇಡೀ ರಾಜ್ಯದಲ್ಲಿ ಈ ಇದಿರುತ್ತೆ
ಸರ್. ಕಾಂಗ್ರೆಸ್ ಗ್ಯಾರಂಟಿ ಮನೆ ಮನೆಗೂ ತಲುಪ್ತಾ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್. ಕಾಂಗ್ರೆಸ್ ಗ್ಯಾರಂಟಿ ಮನೆ ಮನೆಗೂ ನಾವು ಮುಂಚೆ ಎಲೆಕ್ಷನ್ ಮುಂಚೆ ಏನು ಸಿದ್ದರಾಮಯ್ಯನವರು, ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಏನ್ ಹೇಳಿದ್ರು ಅದನ್ನ ನಾವು ನಡ್ಕೊಂಡಿದ್ದೀರಿ, ಆಯ್ತಾ? ಈಗ ಒಂದು ಲಕ್ಷ ಒಂದು ಲಕ್ಷ ಮುಂದಿನ ದಿನಗಳಲ್ಲಿ ಕೊಡ್ತೀರಿ. ಸೆಂಟ್ರಲ್ ಅಲ್ಲಿ ನಾವೇನಾದ್ರೂ ನಮ್ಮ ರಾಹುಲ್ ಗಾಂಧೀಜಿ ಅವ್ರು ಏನಾದ್ರು ನಮ್ಗೆ ಪ್ರಧಾನ ಮಂತ್ರಿ ಆದ್ರೆ ಒಂದು ಲಕ್ಷ ರೂಪಾಯಿ ಪ್ರತಿ ಮನೆಗೂ ತಲುಪಿಸೋ ಅಂತ ಕೆಲಸನ ಸಿದ್ದರಾಮಯ್ಯ ಅವ್ರು ಮಾಡ್ತಾರೆ ಅಂತ ಹೇಳಕ್ ಇಷ್ಟ
ಗ್ಯಾರಂಟಿ ಬಗ್ಗೆ ಅಪಪ್ರಚಾರ ನಡೀತಾ ಇದೆ ವಿರೋಧ ಪಕ್ಷ.
ಸರ್. ಅವ್ರಿಗೆ ಅವ್ರು ಅವ್ರು ವಿರೋಧ ಪಕ್ಷದವ್ರು ಇವತ್ತವರೆಗೂ ಯಾವ್ದಾನ ಒಂದು ಗ್ಯಾರಂಟಿ ಕೊಟ್ಟಿದಾರ ಸರ್? ಒಂದು ಗ್ಯಾರಂಟಿ ಕೊಟ್ಟಿರೋದನ್ನ ಹೇಳಿ ಸರ್. ಅವ್ರು ಇವತ್ತವರೆಗೂ ಒಂದು ಗ್ಯಾರಂಟಿ ಕೊಟ್ಟಿಲ್ಲ ಸರ್. ಬರೇ ಬಾಯಿ ಮಾತೆ ಹದಿನೈದು ಲಕ್ಷ ಹಾಕ್ಬಿಡ್ತೀನಿ ಅಕೌಂಟ್ಗೆ, ಇದನ್ನ ಮಾಡ್ಬಿಡ್ತೀನಿ, ಈ ಬರೇ ಇದೆ ಮೋದಿದು ಏನಿಲ್ಲ, ಬರೇ ನಾಟಕ ಆಡೋದು ಅಷ್ಟೇ. ನಾಟಕ ಬಿಟ್ರೆ ಅವ್ರಿಗೇನು ಗೊತ್ತಿಲ್ಲ.
ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬದಲಾವಣೆಗಳು ಕಾಣಿಸುತ್ತಾ ಸರ್?
ಹೌದು ಸರ್, ಖಂಡಿತ ಈ ಸತಿ ನಾವು ಇಪ್ಪತ್ತು ಸೀಟ್ಗಳಷ್ಟು ಗೆಲ್ಲಂತ ಒಂದು ನಮ್ಮ ಡಿ ಕೆ ಶಿವಕುಮಾರನವರ ನೇತೃತ್ವದಲ್ಲಿ ಇವತ್ತು ಇಪ್ಪತ್ತು ಸೀಟ್ ಗೆಲ್ಲಂತ ಎಲ್ಲ ಅವಕಾಶಗಳು ನಮ್ಗಿದೆ ಸರ್.
ಎಷ್ಟು ಲೀಡ್ ಕೊಟ್ಟು ಗೆಲ್ಲಿಸ್ತೀರ?
ಸರ್, ಇಲ್ಲಿ ನಾವು ಕನಿಷ್ಠ ಪಕ್ಷ ಅಂದ್ರೆ ಒಂದೂವರೆ ಲಕ್ಷ ಲೀಡಲ್ಲಾದ್ರೂ ಗೆಲ್ತಾರೆ ಸರ್.
ಮತ ಬಾಂಧವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ನಮ್ಮ ಮತ ಬಾಂಧವ್ರಿಗೆ ಹೇಳ್ತೀನಿ, ನೀವು ಮೂರು ಸಲ ಏನು ಗೆಲ್ಸಿದಿರ ನಮ್ಮ ಸುರೇಶ್ ಅಣ್ಣನ, ಈ ಬಾರಿನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಸಿ. ಯಾಕೆ ನಾನು ಕೇಳಿ ಗೆಲ್ಸಿ ಅಂತ ಕೇಳ್ತೀನಿ ಅಂದ್ರೆ, ಅವ್ರು ಮಾಡಿರೋಂಥ ಕೆಲ್ಸಗಳಿರ್ಬೋದು, ಮತ್ತೆ ಕೋವಿಡ್ ಟೈಮಲ್ಲಿ ಅವ್ರು ಮಾಡಿದಂಥ ಕೆಲ್ಸಗಳಿರ್ಬೋದು, ಅದೆಲ್ಲ ನೆನ್ಸ್ಕೊಂಡ್ ಮಾಡಿ. ನೀವು ಗ್ಯಾರಂಟಿಗಳು ಏನ್ ಕೊಟ್ಟಿದ್ದೀರಿ ಅದಕ್ಕೆ ಓಟ್ ಹಾಕಿ. ಸುರೇಶ್ ಅಣ್ಣವ್ರು ನಿಮ್ಮ ಮನೆ ಬಾಗ್ಲು ಬಾಗ್ಲಿಗೂ ಬರ್ತಾರೆ, ನಿಮ್ ಪ್ರತಿ ಒಂದು ಗ್ರಾಮಕ್ಕೂ ಅಟೆಂಡ್ ಮಾಡ್ತಾರೆ, ನೀವು ಅದಕ್ಕಾದ್ರೂ ವೋಟ್ ಮಾಡಿ. ಮಂಜುನಾಥ್ ಅವರು ಡಾಕ್ಟರ್ ಇರ್ಬೋದು ಅಷ್ಟೇ, ಡಾಕ್ಟರ್ ವೃತ್ತಿ ಡಾಕ್ಟರ್ಗೆ ಸರಿ, ರಾಜಕಾರಣಿ ವೃತ್ತಿ ರಾಜಕಾರಣಿಗಳಿಗೆ ಸರಿ. ಅದನ್ನ ಬಿಟ್ಟು ನೀವು ಡಾಕ್ಟರ್ ಆಗಿದ್ದೀನಿ, ನಾನು ಹಾರ್ಟ್ ಆಪರೇಷನ್ ಮಾಡಿದ್ದೀನಿ ಅಂದ್ರೆ ಸುಮ್ಮನೆ ಏನ್ ಮಾಡಿರಲ್ಲ, ದುಡ್ಡು ಕೊಟ್ಟು ಮಾಡಿರ್ತಾರೆ, ಏನೋ ಸ್ವಲ್ಪ ಡಿಸ್ಕೌಂಟ್ ಮಾಡಿರ್ತಾರೆ, ಅದ್ ಬಿಟ್ರೆ ಬೇರೆ ಏನಿಲ್ವಲ್ಲ ಆಪ್ಷನ್. ನಮ್ ಸುರೇಶ್ ಅಣ್ಣ ಅವ್ರದ್ದು ಹಂಗಿಲ್ಲ. ನಮ್ ಸುರೇಶ್ ಅಣ್ಣ ಪ್ರತಿಯೊಬ್ರು ಸತ್ತೋಗಿರೋರ್ನ, ಕೋವಿಡ್ ಟೈಮಲ್ಲಿ ಸತ್ತಿರೋರ್ನ D P B P kit ಹಾಕೊಂಡು ತಗೊಂಡು ಮಣ್ಣು ಮಾಡ್ಬಿಟ್ಟು ಬರ್ತಾರೆ. ಅವ್ರಿಗಿನ ಡಾಕ್ಟರ್ ಬೇಕಾ? ಅವ್ರಿಗಿನ ಡಾಕ್ಟರ್ ಬೇಕಾ? ಸತ್ತಿರೋರ್ನ ನೋಡ್ಬೇಕು ಸರ್. ನೀವು ಬದುಕ್ಸಿದೀರಾ ಇಲ್ಲ ಅಂತಲ್ಲ, ಕೆಲವು ಸತ್ತಿರೋರ್ನ ಬದುಕ್ಸಿದೀರಾ ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಸರ್ಕಾರದ ಕೆಲಸ ಏನಿತ್ತು ಮಾಡ್ಕೊಂಡು ಹೋಗಿದ್ದೀರಾ, ಸರ್ಕಾರಿ ಸಂಬಳ ತಗೊಂಡಿದ್ದೀರಾ, ಮಾಡಿದೀರಾ. ನಮ್ ಸುರೇಶ್ ಅಣ್ಣವ್ರ ಸರ್ಕಾರಿ ಸಂಬಳ ಏನಿಲ್ವಲ್ಲ, ಅವ್ರ ಎಂ ಪಿ ಆದ್ರೆ ಮಾತ್ರ ತಾನೇ ಅವ್ರಿಗೆ ಏನೋ ಒಂದು ಅದು ಕೊಡೋದು ಸರ್ಕಾರದಿಂದ. ಬಟ್ ನಿಮ್ಗೆ ಏನ್ ಮಾಡಿದಾರೆ, ಎಲ್ಲ ಪ್ರತಿಯೊಂದು ಅನುಕೂಲ ಸರ್ಕಾರದಿಂದನೇ ಮಾಡಿರೋದು, ನಿಮ್ ಸ್ವಂತದಿಂದ ಆಗಿಲ್ಲ. ಮಂಜುನಾಥ್ ಅವ್ರ ಕಡೆಗೆ ಅವ್ರ ಸ್ವಂತ ದುಡ್ಡಿಂದ ಏನು ಖರ್ಚು ಮಾಡಿಲ್ಲ, ಎಲ್ಲ ಏನೇ ಖರ್ಚು ಮಾಡಿರೋ ಸರ್ಕಾರದ ದುಡ್ಡಿಂದನೇ ಖರ್ಚು ಮಾಡಿರೋದು.
ಡಿ ಕೆ ಸುರೇಶ್ ಅವರು ಬರ್ತಿದ್ದಾರೆ, ಏನ್ ಹೇಳ್ತೀರಾ ಸರ್?
ಸರ್, ಅವ್ರು ಬರ್ತಾ ಇದ್ದಾರೆ, ನಾವು ಅವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಒಳ್ಳೆ ಅಭ್ಯರ್ಥಿ, ಎರಡು ಬಾರಿ ಗೆದ್ದಿದ್ದಾರೆ, ಈ ಬಾರಿನೂ ಗೆಲ್ತಾರೆ. ಯಾಕಂದರೆ ಅವರಿಂದ ತುಂಬ ಡೆವಲಪ್ಮೆಂಟ್ ಆಗಿದೆ, ಅವರಿಂದ ತುಂಬ ಡೆವಲಪ್ಮೆಂಟ್ ಆಗಿದೆ. ಇದಕ್ಕೆ ಮುಂಚೆ ಏನು ಆರ್ ಆರ್ ನಗರ ಡೆವಲಪ್ಮೆಂಟ್ ಆಗಿದೆಯೋ ಕಾಂಗ್ರೆಸ್ ಪಕ್ಷದಿಂದನೇ ಆಗಿರೋದು. ಇವಾಗ ಬಿ ಜೆ ಪಿ ಪಕ್ಷದಲ್ಲಿ ಈಗ ಬಂದಿರೋದು ಅವರೆಲ್ಲ. ಫಸ್ಟಿಂದ ಸಿ ಎಂ ಸಿದ್ದರಾಮಯ್ಯ ಸಾರು ಮತ್ತು ಡಿ ಕೆ ಶಿವಕುಮಾರ್ ಸಾರು ಮತ್ತು ಡಿ ಕೆ ಸುರೇಶ್ ಸರ್ ನೇತೃತ್ವದಲ್ಲೇ ಆಗಿರೋದು. ಏನು ಡೆವಲಪ್ಮೆಂಟ್ ಆಗಿದೆ, ರೋಡು ರಸ್ತೆ ಇದು ಏನು ಬಡವ್ರ ಮನೆಗಳು ಮಾಡಿದ್ದಾರೆ, ಅದು ಅವ್ರ ನೇತೃತ್ವದಲ್ಲೇ ಆಗಿರೋದು. ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ ಇದೇ ಡೆವಲಪ್ಮೆಂಟ್ ಮೇಲೆ ಬಾವುಟ ಆಡಿಸ್ಬಿಟ್ಟು, ಬಿ ಜೆ ಪಿ ಬಾವುಟ ಆಡಿಸ್ಬಿಟ್ಟು ತೋರಿಸ್ತಿದ್ದಾರೆ ನಾವು ಮಾಡಿದ್ದೀವಿ ಅಂತ. ಅವ್ರ ನೇತೃತ್ವದಲ್ಲಿ ಆಗಿರೋ ಕೆಲಸಗಳೆಲ್ಲ ಒಳ್ಳೇದಾಗಿದೆ. ಈ ಬಾರಿನೂ ಅವರೇ ಗೆಲ್ಲೋದು, ಅವ್ರು ಲೀಡ್ ಲೀಡ್ ಕೊಡ್ಸೇ ಕೊಡಿಸಿ ನಾವು ಮಾಡ್ತೀವಿ. ಇದು ಅವ್ರ ಗ್ಯಾರಂಟಿಗಳು ಏನಿದೆ, ಐದು ಗ್ಯಾರಂಟಿಗಳು, ಅದು ಅವ್ರು ಆರು ಏಳು ತಿಂಗಳಿಂದ ಕೊಡ್ತಾ ಇದ್ದಾರೆ ಜನಗಳಿಗೆ. ಒಂದೊಂದು ಮನೆಗೆ ಕಮ್ಮಿ ಒಂದು ಆರು ಸಾವಿರ ಏಳು ಸಾವಿರ ರೂಪಾಯಿ ತಲುಪಿಸ್ತಾ ಇದೆ. ಎರಡು ಸಾವಿರ ಇದು ಬರ್ತದೆ ಅಕೌಂಟ್ಗೆ. ಮತ್ತು ಲೈಟ್ ಬಿಲ್ದು ಝೀರೋ ಆಗ್ತಾ ಇದೆ. ಮತ್ತು ಬಸ್ಸದೆಲ್ಲ ಫ್ರೀ ಇದೆ, ಬಸ್ ಪಾಸ್ ಎಲ್ಲ ಫ್ರೀ ಮಾಡಿಸಿದ್ದಾರೆ. ಮತ್ತು ಮಕ್ಕಳಿಗೆ ಇದು ಮಾಡ್ತಾ ಇದ್ದಾರೆ, ಅಕ್ಕಿದ್ದು ದುಡ್ಡು ಬರ್ತಾ ಇದೆ. ಎಲ್ಲ ಒಂದು ಐದು ಸಾವಿರದಿಂದ ಆರು ಸಾವಿರ ರೂಪಾಯಿ ಜನಗಳಿಗೆ ತಲುಪಿಸ್ತಾ ಇದೆ. ಎಲ್ಲ ಬಡವ್ರ ಮನೆಗಳಿಗೆ ಅನುಕೂಲ ಆಗಿದೆ. ಎಲ್ಲ ಬಡ ಬಡವ್ರ ಮನೆಗೆ ಅನುಕೂಲ ಆಗಿದೆ.
ಡಿ ಕೆ ಸುರೇಶ್ ಅವರು ಮುಂದೆನೂ ಗೆದ್ದು ಬಂದ್ರೆ ಏನೆಲ್ಲ ಅಭಿವೃದ್ಧಿ ಬಯಸ್ತೀರಾ?
ಇನ್ನೂ ಜಾಸ್ತಿ ಮಾಡ್ತಾರೆ ಸರ್ ಅವರು, ಇನ್ನೂ ಗ್ಯಾರಂಟಿಗಳು ಕೊಡ್ತಾರೆ, ಇನ್ನೂ ಬಡವ್ರ ಬಗ್ಗೆ ಅವ್ರು ಯೋಚನೆ ಮಾಡ್ತಾರೆ. ಬಿಜೆಪಿ ಪಕ್ಷದಲ್ಲಿ ಏನು ಮಾಡಿಲ್ಲ. ಹತ್ತು ವರ್ಷದಿಂದ ಬಿಜೆಪಿ ಏನು ಮಾಡ್ತು, ಸುಳ್ಳು ಹೇಳ್ತಾರೆ. ಅದು ಬಿಜೆಪಿ ಪಕ್ಷ ಬರೀ ಸುಳ್ಳು ಹೇಳೋದಕ್ಕೆ ಕಲ್ತಿರೋದು, ಅದು ಬಿಟ್ಟು ಏನು ಮಾಡಲ್ಲ. ಇವಾಗ ಇಲ್ಲೂ ಅಷ್ಟೇ ರಾಜಕೀಯ ಕಾ ಇದು ಕಾಂಗ್ರೆಸ್ ಪಕ್ಷ ಇತ್ತು, ಎರಡು ಬಾರಿ ಗೆದ್ದಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ಇವಾಗ ಬಿಜೆಪಿಗೆ ಹೋಗಿದ್ದಾರೆ. ಇವಾಗೆಲ್ಲ ಸುಳ್ಳು ಹೇಳ್ತಾ ಇರೋದು. ಒಂದು ಏನು ಇವಾಗ ಏನು ಹೇಳ್ತಾ ಇದ್ದಾರೆ, ಬರೀ ಜಾತಿ ಮೇಲೆ ರಾಜಕೀಯ ಮಾಡ್ತಾ ಇರೋರು. ಬಿಜೆಪಿ ಪಕ್ಷ ಮಾಡೋದು ಜಾತಿ ಮೇಲೆ ರಾಜಕೀಯ ಮಾಡೋದು, ಮಸೀದಿಗಳು ಹೊಡೆಯೋದು, ಚರ್ಚ್ಗಳು ಹೊಡೆಯೋದು, ಮತ್ತೆ ಏನಂದ್ರೆ ಮೈನಾರಿಟೀಸ್ ಮೇಲೆ ದೌರ್ಜನ್ಯ ಮಾಡೋದು, ಅಂಗಡಿಗಳು ಬಂದ್ ಮಾಡಿಸೋದು, ಲೈಸೆನ್ಸ್ಗಳು ಕ್ಯಾನ್ಸಲ್ ಮಾಡಿಸೋದು. ಏನು ಇಲ್ಲಿಗಲ್ ಬಿಸ್ನೆಸ್ ಇಲ್ಲ, ಲೀಗಲ್ ಬಿಸ್ನೆಸ್ಗಳಿಗೆಲ್ಲ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ತಾರೆ, ಇಲ್ಲಾಂದ್ರೆ ಭಯ ಬೀಳಿಸ್ತಾರೆ. ಈ ಥರ ಎಲ್ಲ ಮಾಡ್ತಾರೆ ಬಿಜೆಪಿನಲ್ಲಿ. ಕಾಂಗ್ರೆಸ್ನಲ್ಲಿ ಆ ಥರ ಮಾಡಲ್ಲ, ಎಲ್ಲರಿಗೂ ತಗೊಂಡು ನಡೀತಾರೆ, ಎಲ್ಲರೂ ಬಡವ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಬಿಜೆಪಿನಲ್ಲಿ ಹಂಗೆ ಮಾಡೋದೇ ಇಲ್ಲ ಏನು. ಇವಾಗ ನಾವು ನಡಿ ಒಂದು ಸ್ವಲ್ಪ ದಿವಸ ಏನೋ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಬಂದ್ರಿ ಬಂದ್ರೆ ನಮ್ಗೇನು ಇದಿಲ್ಲ. ಏನಂದ್ರು ರಾಜಕೀಯ ಮಾಡ್ತಿದ್ದಾರೆ, ಜಾತಿ ಮೇಲೆ ರಾಜಕೀಯ ಮಾಡ್ತಾರೆ.
ಒಟ್ಟಾರೆಯಾಗಿ ಮತ ಬಾಂಧವರಿಗೆ ಏನ್ ಹೇಳ್ತೀರಾ?
ಮತ್ತೆ ಬಂದವರಿಗೆ ಗೊತ್ತಿದೆ ಇವಾಗ ಏನು ಆರೇಳು ತಿಂಗಳಿಂದ ಕಾಂಗ್ರೆಸ್ ಪಕ್ಷದವರು ಏನೋ ಇದು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದು ಕೊಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿದೆ ಯಾರಿಗೆ ವೋಟ್ ಮಾಡ್ಬೇಕು, ಏನ್ ಮಾಡ್ಬೇಕಂತ. ನಮಗ್ ಭರವಸೆ ಇದೆ ಜನಗಳ ಮೇಲೆ. ಆರ್ ಆರ್ ನಗರ ಆಗ್ಲಿ, ಇದು ಡಿ ಕೆ ಸುರೇಶ್ ಅವ್ರದ್ದು ಏನು ಇವಾಗ ಎಲೆಕ್ಷನ್ ಇದೆ, ಅದಕ್ಕೆ ಗೆಲ್ಸೇ ಗೆಲ್ಸ್ತಾರೆ. ಏನು ಇಪ್ಪತ್ತೆಂಟು ಲಕ್ಷ ಮತಗಳಿದೆ, ಅವರು ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.
ಇವತ್ತು ಇಲ್ಲಿ ಪ್ರಚಾರಕ್ಕೆ ಬರ್ತಿದ್ರೆ ಏನ್ ಹೇಳ್ತೀರಾ?
ಇವತ್ತು ಮತಯಾಚನೆ ಮಾಡೋಕ್ಕೆ ನಮ್ಮ ಲೋಕಸಭೆ ಅಭ್ಯರ್ಥಿಯಾದ ಡಿ ಕೆ ಸುರೇಶ್ ಸಾಹೇಬರು ಬರ್ತಾ ಇದ್ದಾರೆ. ಅವ್ರಿಗಾಗಿ ನಾವೆಲ್ಲ ಇಲ್ಲಿ ಕಾಯ್ತಾ ಇದ್ದೀವಿ. ಖಂಡಿತವಾಗಿ ಇಲ್ಲಿ ಒಳ್ಳೆ ಅವರಿಗೆ ಒಳ್ಳೆ welcome ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಪ್ರಚಾರದಲ್ಲಿ ಯಾರೆಲ್ಲ ಭಾಗವಹಿಸ್ತಿದ್ದಾರೆ ಸರ್ ಇವತ್ತು?
ಇವತ್ತು ನಮ್ಮ ಡಿಸ್ಟ್ರಿಕ್ಟ್ ಅಧ್ಯಕ್ಷರು ಹನುಮಂತರಾಯಪ್ಪ ಅವರು, ನಮ್ಮ ಡಿ ಕೆ ಸುರೇಶ್ ಸಾಹೇಬರು ಹನುಮಂತರಾಯಪ್ಪ ಅವರು ಭಾಗವಹಿಸ್ತಾ ಇದ್ದಾರೆ.
ಸರ್, ಇವತ್ತು ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಏನ್ ಹೇಳ್ತೀರಾ?
ಕಾಂಗ್ರೆಸ್ ಐದು ಗ್ಯಾರಂಟಿಗಳು ಕೊಟ್ಟಿರೋದ್ರಿಂದ ಇವತ್ತು ಜನಗಳಿಗೆ ಭಾಳ ಉಪಯೋಗ ಆಗಿದೆ. ಅದರಲ್ಲೂ ಹೆಣ್ಮಕ್ಳಿಗೆ ಭಾಳ ಇದಾಗಿದೆ, ಒಳ್ಳೆಯದಾಗಿದೆ.
ಸೆಂಟ್ರಲ್ ಅಲ್ಲಿ ಏನಾದ್ರು ಈ ಸರಿ ಬದಲಾವಣೆ ಕಾಣಿಸುತ್ತಾ ಸರ್?
ಸೆಂಟ್ರಲಲ್ಲಿ ಖಂಡಿತವಾಗ್ಲೂ ಬದಲಾವಣೆ ಇದೆ. ಈಗಾಗಲೇ ಅವರು ನಾರ್ತ್ ಸೈಡೆಲ್ಲ ಕಳ್ಕೊಂಡಿದ್ದಾರೆ. ನಾರ್ತ್ ಸೈಡಲ್ಲಿ ಅವ್ರಿಗೆ ಅಷ್ಟು ಬೆಂಬಲ ಸಿಗೋದಿಲ್ಲ. ಅದರಲ್ಲೂ ಕೂಡ ಸೌತಲ್ಲಿ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬೆಂಬಲ ಸಿಗುವಂಥ ಸಾಧ್ಯತೆಗಳಿದೆ.
ಎಷ್ಟು ಲೀಡ್ ಕೊಡ್ತೀರಾ ಸರ್ ಯಶವಂತ್
ಯಶವಂತಪುರದಲ್ಲ, ಯಶವಂತಪುರನ ಮತ್ತು ಆರ್ ಆರ್ ನಗರನ?
ಟೋಟಲ್ ಹೇಳಿ.
ಟೋಟಲ್ ಆರ್ ಆರ್ ನಗರದಲ್ಲಿ ನಮ್ಮ ಇದ್ರ ಪ್ರಕಾರ ಒಂದು ಐವತ್ತು ಸಾವಿರ ಮತಗಳು ನಾವು ಲೀಡ್ ಕೊಡ್ತೀವಿ.
ನಾನು ಬಿ ಜೆ ಪಿ ಪಕ್ಷದಿಂದ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೀನಿ. ಹದಿನೈದು ವರ್ಷದಿಂದ ಬಿ ಜೆ ಪಿಯಲ್ಲಿ ಕೆಲಸ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡ್ಬಂದೆ. ನಮ್ಗೆ ಅಲ್ಲಿ ಏನೂ ಇಲ್ಲ, ಬರೀ ಕಿರುಕುಳ ಕೊಡೋದು, ದೌರ್ಜನ್ಯ ಮಾಡೋದು, ಇದೇ ಮಾಡ್ಕೊಂಬಂದರು. ನನಗೆ ತುಂಬ ಬೇಕ್ ಬೇಜಾರಾಗಿ ಕಾಂಗ್ರೆಸ್ ಸೇರ್ಪಡೆಯಾಗಿ ಪ್ರಾಮಾಣಿಕ ನಿಶ್ಚಯದಿಂದ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಈ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಐದು ಗ್ಯಾರಂಟಿ ಏನಿದೆಯೋ ಖಂಡಿತ ಅದು ಮಾಡಿಕೊಟ್ಟಿದ್ದಾರೆ. ಬಡವರುಗಳ ಒಳ್ಳೆ ಕೆಲಸ ಮಾಡಿಕೊಟ್ಟವ್ರೆ. ತಿರ್ಗಾ ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂದರೆ ಇನ್ನು ಒಳ್ಳೆ ಅಭಿವೃದ್ಧಿ ಮಾಡ್ತಾರೆ. ಟೋಟಲ್ ಆರ್ ಆರ್ ನಗರದಲ್ಲಿ ಇಪ್ಪತ್ತು ಸಾವಿರ ಇಪ್ಪತ್ತು ಲಕ್ಷ ಲೀಡಿಂದ ನಮ್ಮ ಡಿ ಕೆ ಶಿವಕುಮಾರ್ ಗೆದ್ದಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗತ್ತೆ.
ಸರ್, ಇಡೀ ಗ್ರಾಮಾಂತರ ಪ್ರಚಾರ ಮಾಡ್ತಾವ್ರೆ ನಮ್ಮ ಎಂ ಪಿ ಸಾಹೇಬರು, ಡಿ ಕೆ ಸುರೇಶ್ ಸಾಹೇಬರು. ಅವ್ರು ಮಾಡಿರೋ ಕೆಲಸಕ್ಕೆ ಪ್ರಚಾರದ್ದು ಅವಶ್ಯಕತೆ ಏನು ಬೇಕಾಗಿಲ್ಲ. ಯಾಕಂದ್ರೆ ಅವರು ಯಾಕಂದ್ರೆ ಇಲ್ಲಿ ನಮ್ಮ ಲೋಕಲ್ ಶಾಸಕರೇ ಅವ್ರ ಬಗ್ಗೆ ಹೇಳೋರೆ, ಈ ಥರ ನಮ್ಮ ನಾಯಕರು ಬೂತ್ ಮಟ್ಟಕ್ಕೆ ಕೆಲಸ ಮಾಡೋರು ಏಕೈಕ ನಾಯಕ ಡಿ ಕೆ ಸುರೇಶ್ ಅವರು ಅಂತ ಇಡೀ ಹಿಂದೆ ಎಂ ಪಿ ಎಲೆಕ್ಷನಲ್ಲಿ ಅವರೇ ಅವರು ಹೊಗಳಿದ್ದಾರೆ ನಮ್ಮ ಡಿ ಕೆ ಸಾಹೇಬ್ರಿಗೆ. ಅವರು ಪರಿಚಯ, ಅವರು ಪ್ರಚಾರ ಏನು ಬೇಕಾಗಿಲ್ಲ. ಆದ್ರೂ ಅವ್ರು ಬಂದು ನನ್ ಕೂಲಿ ಕೊಡಿ ಅಂತ ಕೇಳ್ತಾವ್ರೆ. ಅವ್ರು ಏನು ಬೇರೆಯವ್ರ ಥರ ಅಹಂಕಾರ ದುರಹಂಕಾರದಲ್ಲಿ ಪ್ರಚಾರ ಮಾಡ್ತಾ ಇಲ್ಲ, ಓಟ್ ಕೇಳ್ತಾ ಇಲ್ಲ. ಬೇರೆಯವ್ರ ದುರಹಂಕಾರ ತೋರಿಸ್ತಾವ್ರೆ. ಅವರು ಏನಿದ್ರು ರಿಕ್ವೆಸ್ಟ್ ಮಾಡ್ಕೋತಾವ್ರೆ, ನಾನು ಕೆಲಸ ಮಾಡಿದ್ದೀನಿ, ನಿಮ್ಮ ಜೊತೆ ಇದ್ದೀನಿ, ನೀವು ನನಗೆ ನಾನು ಕೆಲಸ ಮಾಡಿರೋದಕ್ಕೆ ಕೂಲಿ ಕೊಡಿ ಅಂತ ಕೇಳ್ತಾವ್ರೆ. ಇವತ್ತು ಅವ್ರ ಬಗ್ಗೆ ಟೀಕೆ ಎಲ್ಲ ಮಾಡ್ತಾವ್ರೆ, ಅದೆಲ್ಲ ಸಹಜ, ಮಾಡಲಿ. ಕೆಲವ್ರು ಮಾಡ್ತಾವ್ರೆ, ಮಾಡಲಿ. ಆದರೆ ಅವ್ರ ಒಳ್ಳೆತನಕ್ಕೆ ಯಾವತ್ತಿದ್ರು ಬೆಲೆ ಇದ್ದೇ ಇರುತ್ತೆ. ಅವ್ರು ಗೆದ್ದೇ ಗೆಲ್ತಾರೆ. ಅವ್ರು ಏನು ಅನ್ಕೊಂಡವ್ರೆ, ಒಂದ್ ಲಕ್ಷ ಒಂದೂವರೆ ಲಕ್ಷ ಲೀಡಿಂದ ನಾವು ಗೆದ್ದೇ ಗೆಲ್ತೀವಿ. ಅವರು ಒಳ್ಳೆ ಮನುಷ್ಯ ಯಾರು ಅಂತ ಕಣ್ ಕಂಡು ಬಂದು ನಿಲ್ಸವ್ರೆ. ಯಾರು ನಮ್ಮ ದೇವೇಗೌಡರು ಫ್ಯಾಮ್ಲಿಯವರು ಕರ್ಕೊಂಡು ಬಂದು ನಿಲ್ಸವ್ರೆ. ಆದರೂ ಅದು ಉಪಯೋಗ ಆಗಲ್ಲ. ಯಾಕಂದ್ರೆ ಅವರು ಹಿಂದೆ ಅವ್ರಿಗೆ ಬೈಕೊಂಡು ಎಲ್ಲ ಮಾಡ್ಕೊಂಡು ಇರುವುದು ಎಲ್ಲ ನಮ್ಮ ಕರ್ನಾಟಕ ಜನ ನೋಡೋರೆ. ಅವ್ರು ಯಾವ್ಯಾವ ಥರ ಮಾಡೋರೆ, ನಮ್ಮ ಯಡಿಯೂರಪ್ಪ ಅವ್ರು ಯಾವ ಥರ ಮಾತಾಡೋರೆ ಅವ್ರ ಬಗ್ಗೆ, ಅಪ್ಪ ಮಗನ್ ನಂಬೇಡಿ ಅಂತ ಅವ್ರು ಹೇಳಿರೋದು ಅದು ಜನ ನೋಡೋರೆ. ನಮ್ಮ ದೇವೇಗೌಡರು ಅವರು ಯಡಿಯೂರಪ್ಪ ಬಗ್ಗೆ ಅವ್ರು ಏನು ಮಾತಾಡೋ ಅದು ಜನ ನೋಡೋರೆ. ಜನ ಏನು ಆ ಥರ ಏನು ಇವಾಗ ಬುದ್ಧಿ ಇಲ್ಲ ಅಂತ ಇಲ್ಲ, ಎಲ್ಲರಿಗೂ ತಿಳುವಳಿಕೆ ಇದೆ. ಯಾರು ಒಳ್ಳೆಯವರು ಯಾರು ಕೆಟ್ಟವ್ರು ಎಲ್ಲರಿಗೂ ಗೊತ್ತಿದೆ. ನಾವು ಐದು ಗ್ಯಾರಂಟಿ ಏನು ಕೊಡ್ತಾ ಇದ್ದೀವಿ, ನೀವು ದ ಮಾಧ್ಯಮದವರೇ ನೋಡ್ತಾ ಇದ್ದೀರಾ. ಯಾರಿಗ್ ಒಳ್ಳೇದಾಗಿದೆ ಯಾರು ಕೆಟ್ಟದಾಗಿದೆ ನೀವೇ ಹೇಳ್ಬೇಕು. ಯಾರೋ ಒಬ್ರು ಹೋಗಿ ಈ second P U C exam ಅಲ್ಲಿ ಫಸ್ಟ್ ರ್ಯಾಂಕ್ ಬಂದವ್ರೆ, ಏನ್ ಹೇಳ್ತಾವ್ರೆ ಅವರು, ಈ ಎರಡ್ ಸಾವಿರ ರೂಪಾಯಿ ಏನ್ ಕೊಟ್ಟವ್ರೆ ಅದ್ರ ಪ್ರಕಾರ ನಾವು ಎರಡ್ ಸಾವಿರ ರೂಪಾಯಿ ತಗೊಂಡೋಗಿ ನಾನು ಫೀಸ್ ಕಟ್ಟಿ ನಾನು ಓದಿದ್ಕೆ ಇವತ್ತು ನಾವು ರ್ಯಾಂಕ್ ಒನ್ ನಂಬರ್ ಬಂದಿದ್ದೀನಿ ಅಂತ ಹೇಳ್ತಾವ್ರೆ. ಯಾರೋ ಹಾಸ್ಪಿಟ್ಲ್ಗೆ ಯೂಸ್ ಮಾಡ್ತಾವ್ರೆ, ಯಾರೋ ಮನೆ ಖರ್ಚಿಗೆ ಮಾಡ್ ಎರಡು ಹೊತ್ತು ಊಟ ಮಾಡ್ತಾ ಇದ್ದವರು ಮೂರನೇ ಊಟ ಮಾಡ್ತಾವ್ರೆ. ಕರೆಂಟ್ ಬಿಲ್ ಕಟ್ಟೋಕೆ ಕಾಸಿರ್ಲಿಲ್ಲ, ಈಗ ಕರೆಂಟ್ ಬಿಲ್ ಫ್ರೀ ಮಾಡೋರೆ. ಅದೇನ್ ತಪ್ಪಾ?
ಮೋದಿ ಅವ್ರು ಏನ್ ಮಾಡವ್ರೆ?
ಸುಳ್ಳು, ಬರೇ ಸುಳ್ಳು, ಸುಳ್ಳು,
ಬರೀ ಸುಳ್ಳು. ಅವರು ಯಾವತ್ತಿದ್ರು ನೂರಲ್ಲಿ ಒಂದ್ ನಿಜ ಹೇಳಿದ್ರೆ ನೈಂಟಿ ನೈನ್ ಸುಳ್ಳು ಹೇಳ್ಕೊಂಡ್ ಬಂದವ್ರೆ.
ಬರೇ ಸುಳ್ಳು
ಅವ್ರಿಗೆ ಅದು ಈ ಸತಿ ಜನ ಕೈ ಹಿಡಿಯಲ್ಲ. ಅವರು ಎಲ್ಲ ಸುಳ್ಳು ಹೇಳ್ಕೊಂಡೆ ನಾನು ಈ ಅಪ್ಕಿ ಬಾರ್ ಚಾರ್ ಸೋ ಪಾರ್ ಅಂತ ಹೇಳ್ತಾರಲ್ಲ, ಈ ಎರಡು ಇನ್ನೂರು ಪಾರ್ ಆಗಲ್ಲ ಅವ್ರು ಈ ಸತಿ. ಆ ತರ ಸ್ಥಿತಿ ಬಂದಿದೆ, ಅವ್ರಿಗೆ ಕಷ್ಟ ಇದೆ.
ಸರ್. ಎಷ್ಟೋ ಜನ ಬಡವರು ಮೂರೊತ್ತು ಊಟ ಮಾಡ್ತಾರೆ ಇವಾಗ.
ಈಗ ನಮ್ ಬಡವರು ಮೂರ್ ಹೊತ್ತು ಊಟ ಮಾಡ್ತಾವ್ರೆ. ಯಾವುದು ಕಾಂಗ್ರೆಸ್ ಪಕ್ಷ. ಇಂದಿರಾ ಕ್ಯಾಂಟೀನ್ ಮುಚ್ಚಿಸಿದ್ರು ಯಾರು? ಇದೇ ಬಿಜೆಪಿ ಅವ್ರು ಬಂದಿದ್ದು. ಈಗ ತಿರ್ಗಾ ಸಿದ್ದರಾಮಯ್ಯ ಸರ್ಕಾರ ಬಂದು ತಿರ್ಗಾ ಓಪನ್ ಮಾಡವ್ರೆ.
ಓಪನ್ ಆಗಿದೆ
ಅದ್ ತಪ್ಪ? ಬಡವ್ರ ಪರವಾಗಿ ಕೆಲಸ ಮಾಡಿದ್ರೆ ತಪ್ಪಂತ ಹೇಳೋದು ಏಕೈಕ ಪಕ್ಷ ಅಂದ್ರೆ ಬಿಜೆಪಿ.
ಬಿಜೆಪಿ
ಮತ್ತೆ ಅದ್ರ ಜೊತೆ ಇವಾಗ ಬಿ ಟೀಮ್ ಸೇರ್ಕೊಂಡಿದೆ. ಯಾವುದು? ನಮ್ J D S B team ಸೇರ್ಕೊಂಡು ಇಬ್ರು ಸೇರ್ಕೊಂಡು ಬಡವ್ರಿಗೆ ಹಾಳು ಮಾಡ್ಬೇಕಂತ ಬಂದವ್ರೆ.
J D S ಅದು.
ನಮ್ ಬಡವರಾಗ್ಲಿ, ನಮ್ ಯಾರಾದ್ ಮಿಡಿಲ್ ಕ್ಲಾಸ್ ಆಗ್ಲಿ, ಯಾರು ಅವ್ರ ಕೈ ಹಿಡಿಯಲ್ಲ. ಯಾವುದೇ ಕಾರಣಕ್ಕೂ ಅವ್ರು ಗೆಲ್ಲಲ್ಲ. ನಮ್ ಡಿ ಕೆ ಸುರೇಶ್ ಅವರು ಗೆಲ್ಲುದಂತೂ ಖಚಿತ. ಮೇ ನಾಲ್ಕನೇ ತಾರೀಕ್ ಮೇಲೆ ಅವ್ರಿಗೆಲ್ಲ ಗೊತ್ತಾಗುತ್ತೆ ರಿಸಲ್ಟು, ಯಾರು ಎಷ್ಟು ಸೀಟ್ ಗೆಲ್ತಾರೆ, ಯಾರು ಎಷ್ಟು ಸೀಟ್ ಸೋಲ್ತಾರೆ, ನಮ್ಮ ಕರ್ನಾಟಕ ಜನತೆ ಯಾರು ಕೈ ಹಿಡಿತಾರೆ ಅಂತ ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ಆಲ್ರೆಡಿ ತೋರ್ಸವ್ರೆ, ಎಂ ಪಿ ಎಲೆಕ್ಷನ್ ಅಲ್ಲೂ ತೋರ್ಸಕ್ ರೆಡಿ ಆಗವ್ರೆ. ಬರೀ ಎಲೆಕ್ಷನ್ ವೇಟು ನೋಡ್ತಾ ಇರಿ ನೀವೆಲ್ಲ.